ಮುಡಾದಲ್ಲಿ ಕುಮಾರ್ ನಾಯಕ್ ಪಾತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಕುಮಾರ್ ನಾಯಕ್ ಪಾತ್ರದ ವಿಚಾರವಾಗಿ ಲೋಕಾಯುಕ್ತ ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಿರ್ತಕ್ಕಂತಹ ವಿಚಾರವಾಗಿ 11,000 ಪುಟಗಳ ವರದಿ ಒಂದು ಪ್ರೊಸೆಸ್ ಇರುತ್ತೆ. ಕೇಸ್ನಲ್ಲಿ ಲೋಪಗಳು ಇದ್ರೆ ಅದನ್ನ ತನಿಖೆ ಮಾಡಲಿ. ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಲೋಕ ವಿಚಾರಣೆಗೆ ಕರೆದಾಗ ಅವರು ಹೋಗಿದ್ದಾರೆ. ಇನ್ನು 11,000 ಪುಟಗಳ ವರದಿ, ಅದಕ್ಕೆ ಒಂದು ಪ್ರೊಸೀಜರ್, ಪ್ರೊಸೆಸ್ ಅನ್ನೋದಿರತ್ತೆ. ಅದರಲ್ಲಿ ಅಧಿಕಾರಿ ಇರಲಿ, ರಾಜಕಾರಣಿಯೇ ಇರಲಿ, ಈಗಲೇ ನಾವು ಯಾಕೆ ಗಲ್ಲಿಗೇರಿಸಬೇಕು? ಕೋವಿಡ್ನಲ್ಲಿ ಯಡಿಯೂರಪ್ಪ, ಶ್ರೀರಾಮುಲು, ಇನ್ನು ಹಾಗಂತ ವರದಿ ಬರುತ್ತಲೇ ಎಲ್ಲದೂ ಕೂಡ ಆಗೋದಿಲ್ಲ. ಅದಕ್ಕೆ ಅದರದೇ ಆಗಿರುವಂತಹ ಮಾನದಂಡಗಳು ಇರತ್ತೆ. ಅದರಲ್ಲಿ ಲೋಪಗಳಿದ್ರೆ ತನಿಖೆಯನ್ನ ಮಾಡಲಿ. ಅವರು ಕರೆದಾಗೆಲ್ಲ ಕುಮಾರ್ ನಾಯಕ್ ಹೋಗಿದ್ದಾರೆ, ಸಿಎಂ ಅವರು ಕೂಡ ಹೋಗಿದ್ದಾರಲ್ವಾ ಅನ್ನೋದಾಗಿ ಇಲ್ಲಿ ಪ್ರಿಯಾಂಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Realty market close to around $1 billion ಆಗುತ್ತೆ. ಸದ್ಯಕ್ಕೆ $917 million ಇದೆ. ಈ ವರ್ಷ 1 ಬಿಲಿಯನ್ ತನಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.